Yalburga ಇದು ಇಂದಿನ ಕೊಪ್ಪಳ ಜಿಲ್ಲೆಯ ಒಂದು ಪ್ರಮುಖ ತಾಲೂಕು ಕೇಂದ್ರ. ಇದರ ಇತಿಹಾಸವನ್ನು ಗಮನಿಸಿದರೆ ಚಾಲುಕ್ಯರ ಕಾಲಘಟ್ಟದಲ್ಲಿ ಈ ಪ್ರದೇಶವನ್ನು ಯಲಯಂಬರ್ಗ ಎಂದು ಕರೆಯಲಾಗುತ್ತಿತ್ತು ಎಂಬುದು ಶಾಸನಗಳಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ. ಇದೀಗ ನಾವು ಕಾಲಯಾನದ ಮೂಲಕ 16ನೇ ಶತಮಾನಕ್ಕೆ ಪ್ರವೇಶಿಸೋಣ. ಈ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯವು ಪತನಗೊಂಡು ದಕ್ಷಿಣ ಭಾರತದ ರಾಜಕೀಯ ವಾತಾವರಣದಲ್ಲಿ ಭಾರೀ ಬದಲಾವಣೆಗಳು ನಡೆದವು. ಒಂದೆಡೆ ಬೀಜಾಪುರದ ಆದಿಲ್ಶಾಹಿ ಸುಲ್ತಾನರು, ಇನ್ನೊಂದೆಡೆ ಉತ್ತರದಿಂದ ವಿಸ್ತರಿಸುತ್ತಿದ್ದ ಮೊಘಲ್ ಸಾಮ್ರಾಜ್ಯ, ಮತ್ತೊಂದೆಡೆ ಸ್ವರಾಜ್ಯದ ಕನಸಿನೊಂದಿಗೆ ಉದಯಿಸುತ್ತಿದ್ದ ಮರಾಠ ಶಕ್ತಿ. ಈ ಮೂರೂ ಶಕ್ತಿಗಳ ನಡುವೆ ದಕ್ಷಿಣ ಭಾರತ, ವಿಶೇಷವಾಗಿ ಇಂದಿನ ಉತ್ತರ ಕರ್ನಾಟಕ ಪ್ರದೇಶ ರಾಜಕೀಯ ಸಂಘರ್ಷಗಳ ಕೇಂದ್ರವಾಗಿತ್ತು. ಯಲಬುರ್ಗಂಥ ಸ್ಥಳಗಳು ವಾಣಿಜ್ಯ, ಸೇನಾ ಹಾಗೂ ತಂತ್ರಯುಕ್ತ ದೃಷ್ಟಿಯಿಂದ ಅತ್ಯಂತ ಮಹತ್ವ ಪಡೆದಿದ್ದವು. ಮರಾಠ ಇತಿಹಾಸದ ಪ್ರಸಿದ್ಧ ತಜ್ಞರಾದ ಜಾದುನಾಥ್ ಸರ್ಕಾರವರ ಐತಿಹಾಸಿಕ ಗ್ರಂಥಗಳಲ್ಲಿ ಯಲಬುರ್ಗ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳ ಕುರಿತು ಮಹತ್ವದ ಉಲ್ಲೇಖಗಳು ನಮಗೆ ದೊರೆಯುತ್ತವೆ. ಆ ಉಲ್ಲೇಖಗಳು ಈ ಪ್ರದೇಶದ ರಾಜಕೀಯ ಚಲನವಲನಗಳನ್ನು, ಮರಾಠರು, ಮೊಘಲರು ಮತ್ತು ಆದಿಲ್ ಶಾಹಿಗಳ ನಡುವಿನ ಸಂಬಂಧಗಳನ್ನು ಅರ್ಥಮಾಡಿಕೊಳ್ಳಲು ನೆರವಾಗುತ್ತವೆ. ಹೀಗಾಗಿ ಯಲಬುರ್ಗ ಕೇವಲ ಒಂದು ಪಟ್ಟಣವಲ್ಲ, ಅದು 16ನೇ ಶತಮಾನದ ದಕ್ಷಿಣ ಭಾರತದ ರಾಜಕೀಯ ಇತಿಹಾಸದ ಒಂದು ಮೌನ ಸಾಕ್ಷಿಯಾಗಿದೆ. ಈಗ ಆ ಇತಿಹಾಸದ ಪುಟಗಳನ್ನು ಒಂದೊಂದಾಗಿ ತೆರೆದು ನಿಜವಾದ ಕಥೆಯನ್ನು ತಿಳಿದುಕೊಳ್ಳೋಣ.
ಬಿಜಾಪುರವನ್ನು ಮೊಘಲ್ ಸಾಮ್ರಾಟ್ ಔರಂಗಜೇಬನು ವಶಪಡಿಸಿಕೊಂಡ ನಂತರ ದಕ್ಕನ್ ಪ್ರದೇಶದ ರಾಜ್ಯಗಳಲ್ಲಿ ಮಹತ್ವದ ರಾಜಕೀಯ ಮತ್ತು ಆಡಳಿತಾತ್ಮಕ ಬದಲಾವಣೆಗಳು ಆರಂಭವಾದವು. ಈ ಬದಲಾವಣೆಗಳ ಭಾಗವಾಗಿ ಕರ್ನಾಟಕದ ರಾಯಚೂರು ಜಾಗೀರಿಗೆ ರುಹುಲ್ಲಾ ಖಾನ್ ಅವರನ್ನು ನೇಮಕ ಮಾಡಲಾಯಿತು. ಕೊಪ್ಪಳ ಪ್ರದೇಶವನ್ನು ಹುಸೇನ್ ಮಿಯಾನ್ ಸಹೋದರರು ನೋಡಿಕೊಳ್ಳುತ್ತಿದ್ದರು. ಮೊಘಲರ ಆಡಳಿತದಲ್ಲಿ ಕೊಪ್ಪಳವನ್ನು ಬಾಹೋಲ್ಲಾ ಮೂರು ಎಂಬ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಆಡಳಿತ ಸುಲಭಗೊಳಿಸುವ ಉದ್ದೇಶದಿಂದ ಕೊಪ್ಪಳವನ್ನು ಹಲವು ಭಾಗಗಳಾಗಿ ವಿಂಗಡಿಸಲಾಯಿತು. ಅವುಗಳಲ್ಲಿ ಕುಕನೂರು ಒಂದು ಪ್ರಮುಖ ಜಾಗೀರಾಗಿತ್ತು. ಈ ಕುಕನೂರು ಜಾಗೀರಿಗೆ ಕಂದಾಯ ವಸೂಲಿಗಾಗಿ ಅಬ್ದುಲ್ ರೆಹಮಾನ್ ಅವರನ್ನು ನೇಮಕ ಮಾಡಲಾಯಿತು. ಕುಕನೂರು ಜಾಗೀರಿಗೆ ಒಳಪಡುವ ಪ್ರಮುಖ ಪ್ರದೇಶವೇ ಯಲ್ಬುರ್ಗ್. ಈ ಯಲ್ಬುರ್ಗ್ ಪ್ರದೇಶದ ಆಡಳಿತವನ್ನು ಹುಸೇನ್ ಖಾನ್ ವಹಿಸಿಕೊಂಡಿದ್ದನು.